ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನಪ್ಪ ಅಂದರೆ ಡಿಸೆಂಬರ್ 1ರಿಂದ ಕೋಲಾರಲ್ಲಿ ಹೆಲ್ಮೆಟ್ ಕಡ್ಡಾಯವಾಗಿ ಹಾಕಲೇಬೇಕು ಅಂತ ಪೊಲೀಸ್ ಇಲಾಖೆಯವರು ಹೇಳಿದ್ದಾರೆ. ಕಂಪಲ್ಸರಿ 1ನೇ ತಾರೀಕಿಂದ ಜಾರಿಯಾಗಿದೆ. ಕಂಪಲ್ಸರಿ ಎಲ್ಲರೂ ಹಾಕ್ತಾಯಿದ್ದಾರೆ. ಪ್ರತಿಯೊಬ್ಬರು ಯಾರೆಲ್ಲ ಕೋಲಾರಕ್ಕೆ ಬರ್ತಾರೋ ಪ್ರತಿಯೊಬ್ಬರು ಕೋಲಾರ ಟೌನಲ್ಲಿ ಹಾಕಲೇಬೇಕು. ಡಬಲ್ ಇದ್ದರೆ ಡಬಲ್ ಹೆಲ್ಮೆಟ್ ಹಾಕಬೇಕು, ಸಿಂಗಲ್ ಇದ್ದರೆ ಸಿಂಗಲ್ ಹಾಕಬೇಕು. ನಿನ್ನೆ 1ನೇ ತಾರೀಕು ಒಂದು ದಿವಸ ಮಾತ್ರ ಫೈನ್ ಹಾಕಿಲ್ಲ ಯಾರಿಗೂ. 2ನೇ ತಾರೀಕಿಂದ 500 ರೂಪಾಯಿ ಕಂಪಲ್ಸರಿ ಹಾಕೇ ಹಾಕ್ತಾರೆ. ನಮ್ಮ ಫೇಸ್ಬುಕ್ ಆಗಲಿ ಯೂಟ್ಯೂಬ್ ಚಾನಲಲ್ಲಿ ಯಾರೆಲ್ಲ ಫಾಲೋ ಮಾಡ್ತಾರೆ ಕಂಪಲ್ಸರಿ ನನ್ನ ಫಾಲೋವರ್ಸ್ಗೆ ಹೇಳೋದಿಷ್ಟೇ, ನಮ್ಮ ಕೋಲಾರಲ್ಲಿ ಕಂಪಲ್ಸರಿ ಹೆಲ್ಮೆಟ್ ಹಾಕಿಲ್ಲ ಅಂದರೆ ಫೈನ್ ಹಾಕ್ತಾರೆ 500 ರೂಪಾಯಿ. ಯಾರೂ ಆ ಥರ ಇದು ಮಾಡಬೇಡಿ. ಏನಕ್ಕಪ್ಪ ಈ ಥರ ಮಾಡಿದರೆ ನಮ್ಮ ಒಳ್ಳೇದಕ್ಕೋಸ್ಕರ ನಾವು ಎಲ್ಲೋ ಹೋಗ್ತಾ ಇರ್ತೀವಿ, ಬರ್ತಾ ಇರ್ತೀವಿ ವ್ಯವಹಾರಗಳಿಗೆ. ಬಟ್ ನಮ್ಗೇನಾದ್ರು ಹೆಚ್ಚು ಕಮ್ಮಿ ಆದರೆ ನಮ್ಮ ಫ್ಯಾಮ್ಲಿ ನಮ್ಮನ್ನು ಕಾಯ್ತಾ ಇರ್ತದೆ. ಬಟ್ ಅದಕ್ಕೆ ಎಲ್ಲರೂ ಸಹಕಾರ ಕೊಡಬೇಕು. ಸರ್ಕಾರದಿಂದ ಯಾವೆಲ್ಲ ಆದೇಶಗಳು ಬರ್ತಾವೋ ಅದು ಕಂಪಲ್ಸರಿ ನಾವು ಫಾಲೋ ಮಾಡಲೇಬೇಕು. ಕಾನೂನಿಗೆ ಯಾರೂ ವಿರುದ್ಧ ಮಾಡಬಾರ್ದು. ಇದು ಇಷ್ಟು ಮಾತ್ರ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ನನ್ನ ಫಾಲೋವರ್ಸ್ಗೆ.